ಎಲ್ಲರಿಗೂ ನಮಸ್ತೆ. ಗೊಬ್ಬರ ಸಿಗುತ್ತಿಲ್ಲವೆಂದು ರೈತರ ಆಕ್ರೋಶ. ಒಂದು ಯೂರಿಯಾ ಮೂಟೆ ಇನ್ನೂರ ಎಪ್ಪತ್ತು ರೂಪಾಯಿ ದರ ಇದ್ದು, ಯೂರಿಯಾ ಉಪ್ಪಿನ ಮೂಟೆಯ ಜೊತೆ ಬೇರೆ ಮೂಟೆಯನ್ನು ತೆಗೆದುಕೊಂಡರೆ ಯೂರಿಯಾ ಉಪ್ಪು ಕೊಡುವುದಾಗಿ ಖಾಸಗಿ ಅಂಗಡಿಯವರು ವ್ಯಕ್ತಪಡಿಸಿದ್ದಾರೆ. ಇದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಅಧ್ಯಕ್ಷರಾದ ಗುರುನಾಥ್ ಹೆಗಡೆ, ರಾಜ್ಯ ಮಹಿಳೆ ಅಧ್ಯಕ್ಷರಾದ ತುಳಸಿಗಿರಿ, ರೇಷ್ಮಾ ಚಿಲ್ಗುಂಡಿ, ಬೆಳಗಾವಿ ಜಿಲ್ಲೆ ಅಧ್ಯಕ್ಷರು ಲವಕುಶ ಹಾಗೂ ಇನ್ ಇತರರು ಪಾಲ್ಗೊಂಡಿದ್ದರು. ಇದೇ ರೀತಿ ವಿಡಿಯೋಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ. ಈ ರೀತಿ ಆದರೆ ನಮ್ಮ ರೈತರು ಹೇಗೆ ತಾನೇ ಜೀವನ ನಡೆಸೋದು? ತುಂಬ ಕಷ್ಟ ಆಗಿದೆ. ಸರಿಯಾದ ರೀತಿಲಿ ಮಳೆ ಇಲ್ಲ, ಸರಿಯಾದ ರೀತಿ ಗೊಬ್ಬರ ಸಿಗಲ್ಲ. ಗೊಬ್ಬರ ಸಿಕ್ಕಿದ್ರೂ ತುಂಬ ರೇಟ್ ಇರುತ್ತೆ. ಅದನ್ನು ತಗೊಂಡ್ರೆ ಬೇರೆ ಇನ್ನೊಂದು ಮೂಟೆ ಕೊಡ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಆದರೆ ನಮ್ಮ ರೈತರ ಕಷ್ಟ ಯಾರು ಕೇಳೋದು? ನಮ್ಮ ಸರ್ಕಾರಕ್ಕೆ ಇನ್ನೂ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇದನ್ನು ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರ ಕೈಗೊಳ್ಳಬೇಕಾಗಿ ರೈತರ ಆಕ್ರೋಶ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದಾ ನಿಮ್ಮ ಜೊತೆಯಲ್ಲಿ.
ಎಲ್ಲ ರೈತರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಒಂದು ಚೀಲಿಗೆ ಎರಡು ನೂರ ಎಪ್ಪತ್ತೈದು ರೂಪಾಯಿ ರೇಟ್ ಐತಿ. ಅವರು ಒಂದು ಸಾವಿರ ರೂಪಾಯಿ ಲಿಂಕ್ ಹಾಕತ್ತಾರು. ಅದು ಯಾವುದೇ ಥರ ಲಿಂಕ್ಗಳನ್ನ ಕೊಡಬಾರ್ದು. ಮತ್ತು ತಕ್ಷಣವಾಗಿ ಕೊಟ್ಟರು ಮಾಡ್ರಿ ಅಂದ್ರೆ ನೀವು ಏನು ಮಾಡಬೇಕು? ಸಂಬಂಧಪಟ್ಟ ಅಧಿಕಾರಿಗಳ ನೀವು ಕೂಡಿಸಿಂದ ಅಂಗಡಿ ಸೀಜ್ ಮಾಡಬೇಕು. ಅವ್ರ ಅಂಗಡಿ ಸೀಜ್ ಮಾಡಬೇಕು, ಲೈಸೆನ್ಸ್ ರದ್ದು ಮಾಡಬೇಕು. ತಕ್ಷಣವಾಗಿ ನಾವು ಹೇಳತ್ತೇವೆ. ಮತ್ತು ಕಂಪಲ್ಸರಿ ಏನ ರೈತರಿಗೆ ಬೇಕಾದ್ದು ಯೂರಿಯಾ. ಯೂರಿಯಾ ಕೊಡ್ಲಿಲ್ಲ ಅಂದ್ರೆ ಈಗ ನೋಡ್ರಿ ಶಾರ್ಟೇಜ್ ಐತೆ ಅಂತೇಳಿ ಸುಳ್ಳು ಹೇಳ್ಬಾರ್ದು. ನಮಗೆ ರೈತರಿಗೆ ಬೇಕಾದ್ದು ಯೂರಿಯಾ ಬೇಕು. ಒಂದು ಸಾವಿರ ಗಟ್ಲೆ ಒಂದು ಚೀಲಿಗೆ ಹಿಂಗೆ ಹಾಕೋದು, ಒಂದು ಚೀಲ ಯೂರಿಯಾ ತಗೋತ್ನಾಗ ಎರಡೆರಡು ಚೀಲ, ಮೂರು ಮೂರು ಚೀಲ, ಹಿಂಗೆ ಕೆಲವೊಂದು ಎಲ್ಲ ಯೂರಿಯಾನ ಇಲ್ಲ ಅಂತ ಹೇಳ್ತಾರೆ. ಆದ ಯಾವುದೇ ಥರ ಆಗಬಾರ್ದು. ಮತ್ತು ಇನ್ನೊಂದು ರೀ, ಕೆ ಬಿ ಅವರು ಕೆ ಬಿ ಅವ್ರು ಏನೈತಿ, ಕೆಲವೊಂದು ಎಷ್ಟೋ ದಿವಸದಿಂದ ಲೈನ್ ಬಂದಂದ ತಾರ್ಗಳನ್ನ ಬದಲಾಯಿಸಿಲ್ಲ. ಅವು ತಾರ್ಗಳು ತಕ್ಷಣವಾಗಿ ಬದಲಾಯಿಸ್ಬೇಕು. ಜೋತ್ ಬಿದ್ದಲ್ಲಿ ಕಂಬಗಳು ಹಾಕ್ಬೇಕು.
ಈಗ ಮನಿಗಳ ಮ್ಯಾಗಿಂದ ವೈರ್ಗಳು ಹೋಗಿದವ್ರ ಮನಿ ಕಟ್ಬೇಕಾದ್ರ ನಮ್ಗೆ ಅನುಕೂಲ ಇಲ್ರಿ.
ಮತ್ತು
ಅವ್ ಮನಿ ತೆಗಿಬೇಕು, ಮನಿ ಕಟ್ಬೇಕಾದ್ರ ವೈರ್ಗಳು ತೆಗಿಬೇಕು ಮನಿ ಮ್ಯಾಗಿನ.
ಅದಕ್ಕಾಗಿ ಒಂದು ಏನಾಗ್ಬೇಕಾಗಿತ್ತಂದ್ರ ಕಂಪಲ್ಸರಿ ನಮ್ಮ ರೈತರಿಗೆ ಟಿ ಸಿ ಸುಟ್ಟದ್ದು ಇಪ್ಪತ್ನಾಲ್ಕು ತಾಸಿನಾಗ ಯಾವುದೇ ಥರ ಭರವಸೆ ತರಲ್ಲ. ಮತ್ತು ಈ ರೈತರಿಂದ ಮನಿ ಮ್ಯಾಗ ಮೇಲೈನ್ ಹಾದಿರ್ತೈತಿ. ಅವು ಅನಾಹುತ ಆದ್ರ ಜವಾಬ್ದಾರ ಕಾರಣ ಯಾರ?
ಜವಾಬ್ದಾರ ಅವ್ರ.
ಅವ್ರ ಎಸ್ಕಮ್ದವ್ರ ಕಾರಣ ಆತಾರು. ತಕ್ಷಣವಾಗಿ ಹಳಿ ತಾರ್ ತೆಗೆದು ಹೊಸ ತಾರ ಹಾಕ್ಬೇಕು. ಮನಿ ಮೇಲೆ ಯಾವ್ದಾರ ಥರ ಲೈನ್ ಇತ್ತಂದ್ರ ಸೈಡ್ ತೆಗೆದು ಹಾಕಿ ಅನುಕೂಲ ರೈತರಿಗೆ ಅನುಕೂಲ ಮಾಡಿ ಕೊಡಬೇಕು. ಮತ್ತು ಈಗ ಕರೆಂಟ್ ಸರಿಯಾಗಿ ಏಳು ತಾಸು ನಮ್ಗೆ ಗೋರ್ಮೆಂಟ್ ರೂಲ್ಸ್ ಏನೈತಿ, ಏಳು ತಾಸು ಕರೆಂಟ್ ಕೊಡ್ಬೇಕಾದ ಏಳು ತಾಸು ಯಾವುದೇ ಥರ ಕೊಡಾಕ್ತಾ ಇರಲ್ಲ.
ಹಗಲಿ ಹಗಲ್ನ ಕೊಡ್ಬೇಕ್ರಿ, ರಾತ್ರಿ ಬೇಡ.
ರಾತ್ರಿ
ರಾತ್ರಿ ಬ್ಯಾಡ್ರಿ, ಹಗಲಿ ಕೊಡ್ರಿ.
ಸಿಂಗಲ್ ಪೀಸ್ ರಾತ್ರಿ ಹಗಲು.
ಈಗ ಡ್ಯೂಟಿ ಮಾಡಕ ಕೆ ಬಿ ಅವ್ರು ರಾತ್ರಿ ಏನೋ ಮಾಡಂಗಿಲ್ಲ, ಹಗಲಿ ಅವರು ಹನ್ನೆರಡು ತಾಸು ಡ್ಯೂಟಿ ಮಾಡಿ ಹೋಗ್ತಾರ. ನಾವು ರೈತರ ರಾತ್ರಿ ಬಾರಾಕ್ ಲೈನ್ ಬಂದ್ರ ರಾತ್ರಿ ರಾತ್ರಿ ಬಾರಾಕ್ ಹೋಗಿ ನೀರ್ ಹಚ್ಚುದು, ಅಲ್ಲಿ ಹಾವು ಕಡ್ದ ಹುಳ ಕಡ್ದ ಸತ್ರ ಜವಾಬ್ದಾರಿ ಯಾರ? ರೈತರಂದ್ರ ಕೇವಲ ಆಗಿ ನೋಡಬಾರ್ದು. ರೈತರದ ದೇಶದ ಬೆನ್ನೆಲುಬು ಅಂದಾರು, ಅವರಿಗೆ ರೈತರಿಗೆ ಮರ್ಯಾದೆ ಕೊಡಬೇಕು. ಇನ್ನೊಂದು ಚಿಕ್ಕೋಡಿಯಲ್ಲಿ ಪಿ ಡಬ್ಲ್ಯೂ ಐ ಬಿ ಇದು ಮೇನ್ ರೀ. ರೈ ಯಾವ್ಯಾರಿಗೆ ಪಿ ಡಬ್ಲ್ಯೂ ಐ ಬಿ ಅನುಕೂಲ ಮಾಡಿ ಕೊಡ್ತಾರ, ನಮ್ಮ ರೈತರಿಗೆ ಯಾವುದೇ ಥರ ಅನುಕೂಲ ಇಲ್ಲ. ಅವ್ರಿಗೆ ಒತ್ತಾಯ ಮಾಡ್ತೇವೆ ನಾವು, ಯಾವುದೇ ಥರ ಬುಕ್ಕಿಂಗ್ ಆದ್ರೆ ಭೀ ನಮ್ಮ ರೈತರಿಗೆ ಅನುಕೂಲ ಮಾಡಿ ಕೊಡ್ಬೇಕಾದ ಕಾರಣ ಅವರೇ ಇರ್ತೈತಿ. ರೈತರಿಗೆ ಮೊದಲ ಬುಕ್ಕಿಂಗ್. ಈಗ ನಾವು ಸಾರ್ವಜನಿಕ ರೈತರಿಗೆ ಅನುಕೂಲ ಮಾಡಿಸ್ಕೊಡ್ಬೇಕಾದ ಅವ್ರ ಕರ್ತವ್ಯ ಐತಿ. ಪ್ರತಿ ತೆರಿಗೆ ಹಣ ನಾವು ಅವ್ರಿಗೆ ಪ್ರತಿ ಒಂದು ಅಧಿಕಾರಿಗಳಿಗೆ ನಮ್ಮಿಂದ ಪ್ರತಿ ತೆರಿಗೆ ಹಣ ಹೋಗಿ ಮುಟ್ಟಿರ್ತೈತಿ. ಅವ್ರಿಗೆ ಎಚ್ಚರಿಕೆ ಇರ್ಬೇಕು. ಯಾಕಪ್ಪ ಅಂದ್ರೆ ಅಂದ್ರೆ ರೈತರು ಅಂದ್ರೆ ಅಂದ್ರೆ ಕೇ- ಕೇವಲ ಅಲ್ಲ, ಅವರಿಗೆ ಮರ್ಯಾದೆ, ರೈತರಿಗೆ ಮರ್ಯಾದೆ ಕೊಡೋದು ಮೊದಲು ಕಲ್ಕೋಬೇಕು. ತಕ್ಷಣವಾಗಿ ಹೇಳ್ತೇವೆ, ಪಿ ಡಬ್ಲ್ಯೂ ಐ ಬಿ ಆಯಿತು. ತಕ್ಷಣವಾಗಿ ಯಾರ್ದೋ ಮೀಟಿಂಗ್ ಇದ್ರೆ ಬಿ ರೈತರಿಗೆ ನಮ್ಗೆ ಅನುಕೂಲ ಮಾಡಿಸ್ಕೊಡ್ಲೇಬೇಕಾದತ್ತ ಮಾನ್ಯ ಅವ್ರಿಗೆ ಹೇಳಿದ್ದು. ನಮ್ಮ ಪಿ ಡಬ್ಲ್ಯೂ ಐ ಬಿ ಕೊಡಲಿಲ್ಲ, ಅದು ಸಮಸ್ಯೆ ಆಯಿತು. ಆ ಪಿ ಡಬ್ಲ್ಯೂ ಐ ಬಿ ಕೊಡಲಿಲ್ಲ ಅಂದ್ರೆ ಯಾರಿಗೆ ಕೊಡೋರ್ದಾರು? ಯಾರಿಗೆ ಬೇಕಲ್ಲ? ಯಾರು ರಾಜಕಾರಣಿ ಕೊಡೋರು, ಯಾರು ಮಂತ್ರಿಗಳು ಕೊಡೋರು, ಯಾರು ಕೊಡೋರು? ನಮ್ಮಿಂದನ ಮಂತ್ರಿ ಹೊರತು ನಾವಲ್ಲ. ನಾವು ಜನ ಆಯ್ಕೆ ಮಾಡಿದಾಗ ಮಂತ್ರಿಗಳು ಅವ್ರ. ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಜವಾನ್! ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಜವಾನ್! ಎಲ್ಲಿ ತನಕ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಜೈ ಕಿಸಾನ್.